ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ರ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂತ ನೋಡೋಣ. ಇವತ್ತಿನ ವ್ಲಾಗಲ್ಲಿ ಏನಿರುತ್ತಪ್ಪ ಅಂತಂದ್ರೆ, ನಿನ್ನೆ ಏನೋ ವಿಡಿಯೋ ಹಾಕಿದ್ನಲ್ಲ, ಅದ್ರ ಮುಂದಿನ ವಿಡಿಯೋ ಆಗಿರುತ್ತೆ ಇದು. ಯಾಕಂದರೆ ತುಂಬ ಲೆಂತ್ ಆಗುತ್ತೆ ಅಂತ ನಾನು ಮಾಡಿರುವಂಥ ಹಬ್ಬ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ತುಂಬಾ ಖುಷಿ ನನಗೆ. ಅದಕ್ಕೋಸ್ಕರ ಎರಡು ಭಾಗ ಮಾಡಿ ಹಾಕ್ತಾಯಿದ್ದೀನಿ, ಒಂದೇ ಅದರಲ್ಲಿ ಲೆಂತ್ ಆಗುತ್ತಂತ. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಕಡಲೆ ಉಸುಳಿ ಮಾಡ್ತಾಯಿದ್ದೀನಿ. ಕಡಲೆ ಉಸುಳಿನೇ ಮಾಡಬೇಕು ಅಂತ ಹೇಳಿದ್ರು ದೇವ್ರ ನೈವೇದ್ಯಕ್ಕೆ. ಹಾಗಾಗಿ ಕಡಲೆ ಉಸುಳಿ ಮಾಡಿದೆ. ದೇವರಿಗೆ ಕಡಲೆ ಉಸುಳಿನೇ ಮಾಡಬೇಕು ನೈವೇದ್ಯಕ್ಕೆ ಅಂತ ಹೇಳಿದ್ರು. ಆದರೆ ಈರುಳ್ಳಿ ಹಾಕಬೇಕಾ ಹಾಕಬಾರ್ದು ಅಂತ ಹೇಳಿಲ್ಲ. ಆದರೆ ನಾನು ಈರುಳ್ಳಿ ಹಾಕ್ಬಿಟ್ಟೆ. ಆದರೆ ಈರುಳ್ಳಿ ಹಾಕಬಾರ್ದಂತ ನಮ್ಮ ಫ್ರೆಂಡ್ ಹೇಳಿದ್ರು. ನಾಗಪ್ಪನಿಗೆ ನೈವೇದ್ಯ ಮಾಡಬೇಕಂದ್ರೆ ಈರುಳ್ಳಿ ಒಗ್ಗರಣೆ ಮಾಡಬಾರ್ದು, ಬೆಳ್ಳುಳ್ಳಿ ಒಗ್ಗರಣೆ ಮಾಡಬೇಕಂತ ಹೇಳಿದ್ರು. ಆ ವಿಷಯನ ಎಲ್ಲ ಮುಗಿದಾದ್ಮೇಲೆ ಗೊತ್ತಾಯಿತು, ಅಲ್ಲಿವರೆಗೂ ಗೊತ್ತಿರಲಿಲ್ಲ. ತಿಂದಾದಮೇಲೆ ನಾನು ಫೋನ್ ಮಾಡಿದ್ನಲ್ಲ, ಅವಾಗ ಹೇಳಿದ್ರು ನನಗೆ ಈ ಥರ ಮಾಡಬಾರ್ದು ಅಂತ ಹೇಳಿದ್ರು. ಇನ್ನು ಹೋಯ್ತು, ಏನು ಮಾಡಲ್ಲ, ಮುಂದಕ್ಕೆ ನೋಡೋಣ ಅಂತ ತಪ್ಪಾಯಿತು ನಾಗಪ್ಪ ಅಂತ ಹೇಳಿಬಿಟ್ಟು. ಏನು ಗೊತ್ತಿಲ್ಲದೆ ಮಾಡೋದು ತಪ್ಪು ಬೇರೆ, ಗೊತ್ತಿದ್ದು ತಪ್ಪು ಮಾಡೋದೇ ಬೇರೆ. ಹಾಗಾಗಿ ನನಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲದೆ ಮಾಡಿರೋದು. ಯಾಕಂದರೆ ವರ್ಷ ಹಿಂಗೆ ಮಾಡಿದ್ದೀನಿ, ಆದರೆ ನನಗೆ ಯಾರೂ ಹೇಳಿರಲಿಲ್ಲ. ಇವಾಗ ಇವರಿಂದ ಗೊತ್ತಾಯ್ತಲ್ಲ, ಹಾಗಾಗಿ ಇನ್ನು ಮುಂದಕ್ಕೆ ಈ ತಪ್ಪುಗಳನ್ನ ಮಾಡಬಾರ್ದು ಅಂತ ಗೊತ್ತಾಯಿತು. ಕಡಲೆ ಉಸುಳಿ ಮಾಡೋದು ಎಡವಟ್ಟುಗಳು ಎಷ್ಟಾಗಿದೆ ಅಂತ ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಬನ್ನಿ. ನಾನು ಮಾಡ್ತಾರೋ ಎಡವಟ್ಟುಗಳು ಒಂದೆರಡಲ್ಲ, ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಂದು ಏನು ಎಡವಟ್ಟಾಯಿತು ಅಂತ. ಹಾಗಾಗಿ ಕಡಲೆ ಉಸುಳಿ ಮಾಡೋಕ್ಕೆ ಸ್ವಲ್ಪ ಲೇಟಾಯಿತು. ಇವಾಗ ಕರೆಕ್ಟಾಗಿ ಬೆಂದಿದೆ ನೋಡಿ. ಬೇಯಿಸ್ಕೊಂಡು ನಾನು ಒಗ್ಗರಣೆ ಮಾಡ್ಕೊಂಡಿರೋದು ಗುಗ್ಗರಿನ. ಇವಾಗ ಮತ್ತೆ ಉಸುಳಿ ಅಂತಲೇ ಹೇಳ್ತಾರೆ, ಕಡಲೆ ಗುಗ್ಗರಿ ಅಂತಲೇ ಹೇಳ್ತಾರೆ. ಇವಾಗ ಲಾಸ್ಟಲ್ಲೇ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನೆಲ್ಲ ರೆಡಿ ಆಯ್ತಲ್ಲ, ಇವನು ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕು. ಹಾಗೆ ನೈವೇದ್ಯ ಮಾಡಿಬಿಡ್ಬೇಕು. ನಾನು ಅಂದ್ಕೊಂಡಿರೋದೇ ಬೇರೆ, ಅದು ಆಗಿರೋದೇ ಬೇರೆ. ಯಾಕಂದ್ರೆ ನಾನು ಇಷ್ಟೊತ್ತಿಗೆ ಪೂಜೆ ಆಗಿ ತುಂಬ ಹೊತ್ತು ಆಗ್ತಾಯಿತ್ತು. ನಾನು ಮಾಡಿರೋ ಎಡವಟ್ಟದಿಂದ ಸ್ವಲ್ಪ ಲೇಟ್ ಆಯಿತು. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಫಸ್ಟ್ ನೈವೇದ್ಯ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಪೂಜೆ ಕೂತ್ಕೊಂಡ್ಬಿಟ್ರೆ ಎದ್ದೇಳೋಕ್ಕಾಗಲ್ಲ ಅಂತ. ಹಾಗಾಗಿ ಫಸ್ಟೇ ಎಲ್ಲ ನಾನು ರೆಡಿ ಮಾಡಿ ಇಟ್ಕೋತೀನಿ. ಈ ನಾಗಪ್ಪನ ಯಾವ ರೀತಿ ಮಾಡಿದ್ದೀನಿ ಅಂತ ಹಿಂದಿನ ವಿಡಿಯೋದಲ್ಲಿ ನೋಡಿ ಗೊತ್ತಾಗುತ್ತೆ. ನಾಗಪ್ಪ ನಮ್ಮ ಮನೇಲಿ ಕಂಚಿನ ನಾಗಪ್ಪ ಇಲ್ಲ ಅಲ್ಲ, ಹಾಗಾಗ್ಬಿಟ್ಟು ಇಲ್ಲಿರೋದ್ರಿಂದ ಅದನ್ನು ನಾನು ಈ ರೀತಿ ಮಾಡಿಕೊಂಡು ಮಾಡೋದು. ಪೂಜೆಗೆಲ್ಲ ಈ ರೀತಿ ಮಾಡ್ಕೊಂಡಿದ್ದೀನಿ. ಮತ್ತು ಕೊಬ್ಬರಿನೂ ಕೂಡ ಇರಲಿಲ್ಲ, ಹಾಗಾಗಿ ಕಳಸ್ ತಂಬಿಗೆಯಲ್ಲಿ ಬೆಲ್ಲ ಹಾಕ್ಕೊಂಡು ಅದರಲ್ಲಿ ನೀರು ಹಾಕಿ ನಾವು ಮಾಡ್ಕೋಬೋದು ಅಂತ ಹೇಳಿದರು. ಹಾಗಾಗಿ ಅದನ್ನೇ ಮಾಡಕತ್ತೀನಿ. ಇಲ್ಲಂತೂ ನೈವೇದ್ಯಕ್ಕೆ ಗುಗ್ಗರಿ ಚೋಡ ಮತ್ತು ಎಳ್ಳುಂಡೆ ಮತ್ತು ಶೇಂಗದುಂಡೆ ಎರಡನ್ನೂ ತೊಗೊಂಡಿನಿ. ಯಾವುದು ಕೂಡ ತಿಂದಿರ್ದೇ ಹಾಗೆ ನಾನು ಸ್ನಾನ ಮಾಡಿಕೊಂಡು ಮಾಡಿ ಇಟ್ಟಿರುವಂಥದ್ದು ಎರಡು ಉಂಡೆ. ಹಾಗಾಗಿ ಅದನ್ನೇ ನಾನು ನೈವೇದ್ಯಕ್ಕೆ ಮಾಡ್ಕೋತಾ ಇದ್ದೀನಿ. ನನಗೆ ಗೊತ್ತಿದ್ದಷ್ಟು, ನನಗೆ ನೆನಪಿದ್ದಷ್ಟು ನಾನು ಪೂಜೆನ ಮಾಡ್ತಾಯಿದ್ದೀನಿ. ಇದರಲ್ಲಿ ತಪ್ಪು ಸರಿ ಏನೇ ಇದ್ದರೂ ನೀವು ತಿಳಿಸ್ಬೋದು. ಯಾಕಂದರೆ ನನಗೆ ಫಸ್ಟ್ ಏನು ನೆನಪಿರಲ್ಲ. ಈ ವರ್ಷ ಏನು ಮಾಡಿರ್ತೀನಿ ಮುಂದಿನ ವರ್ಷ ಅದು ನೆನಪಿರಲ್ಲ. ಮತ್ತು ಅವಾಗ ಏನು ನೆನಪಿಗೆ ಬರುತ್ತೋ ಅಷ್ಟೇ ಮಾತ್ರ ಮಾಡೋದು. ಹಾಗೆ ನನಗೆ ಏನು ನೆನಪಿರುತ್ತೋ ಅಷ್ಟು ಮಾಡ್ತೀನಿ. ಮತ್ತು ಮಿಕ್ಕಿದ್ದು ಏನಾದರೂ ಮರ್ತೋಗಿದ್ರೆ ನಮ್ಮ ಅವ್ವನ ಫೋನ್ ಮಾಡಿ ಕೇಳಿ ಮಾಡ್ತೀನಿ. ಕೆಲವೊಂದು ಟೈಮಲ್ಲಿ ಅವ್ರಿಗೂ ಕೇಳಿಲ್ಲ ಅಂದರೆ ಈ ಥರ ಎಡವಟ್ಟುಗಳು ಸ್ವಲ್ಪ ಆಗ್ತಾ ಇರ್ತವೆ. ಗೊತ್ತಿಲ್ಲ, ಈ ಪೂಜೆ ನೋಡಿದ್ರೆ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನಿಮಗೂ ಓಕೆ ಅಂತ ಅನಿಸಿದ್ರೆ ಸರಿ, ಇಲ್ಲ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಬೋದಾಗಿತ್ತು, ಹಿಂಗೆ ಮಾಡಬಾರ್ದಾಗಿತ್ತು, ಹಂಗೆ ಮಾಡ್ಬೇಕು ಅನ್ನೋದು ಏನಾದರೂ ಸ್ವಲ್ಪ ಇದ್ದರೆ ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೋದು.
ನಾನು ಪೂಜೆ ಎಲ್ಲ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನೀವು ನೋಡಿ ಗೊತ್ತಾಗುತ್ತೆ. ಇದರಲ್ಲಿ ನಾನು ಇನ್ನೊಂದು ಏನು ಮರ್ತಿದ್ದೀನಿ ಅಂತಂದರೆ, ನಾಗಪ್ಪಗೆ ಒಂಗ್ನೂಲು ಅಂತ ಮಾಡ್ತಾರೆ ನಮ್ಮೂರಲ್ಲಿ. ಅದು ಕರೆಕ್ಟಾಗಿ ಹೇಳೋಕ್ಕೂ ಬರ್ತಾಯಿಲ್ಲ. ಒಂಗ್ನೂಲು ಅಂದ್ರೆ ಹತ್ತಿಯಿಂದ ಮಾಡ್ತಾರೆ. ಅದು ಕೂಡ ನಾನು ಮಾಡಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಈ ವರ್ಷ, ಹೋದ ವರ್ಷ ಮಾಡಿದ್ದೆ, ಈ ವರ್ಷ ಅದನ್ನೂ ಮರ್ತೋಗ್ಬಿಟ್ಟಿದ್ದೀನಿ. ಅದನ್ನು ಭಾಗ್ಯ ಇದ್ದಾಗ ಎಲ್ಲ ನೆನಪು ಮಾಡ್ತಿದ್ಲು, ಇದು ಏನಮ್ಮ ಅದೇನಮ್ಮ ಅಂತ. ತಲೆ ತಿಂದರೂ ಪರವಾಗಿಲ್ಲ, ಭಾಗ್ಯ ಇರಬೇಕು ಅಂತ ಇವಾಗ ಅನ್ನಿಸ್ತಾ ಇದೆ. ಕೆಲವೊಂದೊಂದು ನಾನು ಮರ್ತೋದ್ರೆ ಅವಳು ನೆನಪು ಮಾಡ್ತಾಯಿದ್ಲು. ಇವಾಗ ಅದು ನನಗೆ ಯಾವುದೂ ನೆನಪೇ ಇಲ್ಲ. ನಾವಿಬ್ಬರು ಸೇರಿ ಹಾಲು ಹಾಕ್ತಾಯಿದ್ದೀವಿ. ಅವ್ರ ಮುಂಗೈಗೆ ಮುಟ್ಬಿಟ್ಟು ನಾನು ಹಾಲನ್ನ ಹಾಕ್ತಾಯಿದ್ದೀನಿ. ಅಂದರೆ ಇವತ್ತು ಬೆಲ್ಲದ ಹಾಲು, ನಾಳೆಗೆ ಬಿಳಿ ಹಾಲು ಅಂತ ಹೇಳ್ತಾರೆ. ಈ ರೀತಿ ನನ್ನ ಪೂಜೆಗಳನ್ನ ನಡೀತಾ ಇದೆ. ನಾವು ಸಣ್ಣವರಿದ್ದಾಗೆಲ್ಲ ಹೇಳ್ತಾಯಿದ್ವಿ, ನಮ್ಮಪ್ಪನ ಪಾಲು, ನಮ್ಮವ್ವನ ಪಾಲು, ನಮ್ಮ ಅಣ್ಣನ ಪಾಲು, ನಮ್ಮ ಅಕ್ಕನ ಪಾಲು, ನಮ್ಮ ಮನೆಯವ್ರ ಪಾಲು, ಎಲ್ಲಾರ ಪಾಲು ಅಂತ ಹಾಲು ಹಾಕ್ತಾಯಿದ್ವಿ.
ಅಂದಿಲ್ಲ.
ಇವರು ಕೂಡ ಹೇಳಿದ್ರು, ಎಲ್ಲಾರ ಪಾಲು ಮಾಡಿದ್ರು, ನಾನೂ ಮಾಡಿದೆ. ಆಮೇಲೆ ಏನಾದರೂ ನಿಜವಾಗ್ಲೂ ನಾಗಪ್ಪ ಬಂದುಬಿಟ್ರೆ ಮನೆಯವರೆಲ್ಲ ದಿಕ್ಕಾಪಾಲು ಅಂತ ಹೇಳ್ತಾರಲ್ಲ, ಅದನ್ನೇ ಸತ್ಯ. ಇಷ್ಟೆಲ್ಲ ಪಾಲು ಪಾಲು ಅಂತ ಹಾಕ್ತಾ ಇರ್ತೀವಿ, ಆ ಪಾಲು ಹಾಕೋ ಟೈಮಲ್ಲಿ ಏನಾದರೂ ನಾಗಪ್ಪ ಮನೇಲಿ ಬಂದುಬಿಟ್ರೆ ಎಲ್ಲ ದಿಕ್ಕಾಪಾಲು. ಈ ಥರ ಹೇಳೋದಕ್ಕೂ ಬಿಡ್ತಾ ಇರಲಿಲ್ಲ ನಾವು ಸಣ್ಣವರಿದ್ದಾಗ, ಬೈದ್ಬಿಡೋರು ಹಾಗೆಲ್ಲ ಅನ್ನಬಾರ್ದು ಅಂತ. ಯಾಕಂದ್ರೆ ಕೆಲವೊಂದು ಟೈಮಲ್ಲಿ ಮಾತುಗಳು ಕರೆಯಾಗ್ಬಿಡ್ತು ಅಂಥೇಳಿ. ಹಾಗಾಗಿ ಈ ರೀತಿ ಪೂಜೆನ ನಾನು ಮಾಡಿಕೊಂಡೆ. ತುಂಬಾ ಖುಷಿ ಆಯಿತು. ಆದರೆ ಮಕ್ಕಳಿಲ್ಲ ಅನ್ನೋದೊಂದು ಬೇಜಾರು ಬಿಟ್ಟರೆ, ವರ್ಷದಕ್ಕಿಂತ ಈ ವರ್ಷ ಸ್ವಲ್ಪ ಆರಾಮಾಗಿ ನಿಧಾನವಾಗಿ ತುಂಬ ಖುಷಿಯಾಗಿ ಮಾಡಿದ್ದೇನೆ ಅಂತ ಅನ್ನಿಸ್ತು. ಈ ಥರ ನನ್ನ ಹಬ್ಬ ಯಾವಾಗಲೂ ರೆಡಿಯಾಗಿ ನನ್ನ ಹಬ್ಬಗಳನ್ನ ಮಾಡೇ ಇರಲಿಲ್ಲ. ಯಾಕಂದರೆ ಎಲ್ಲ ಮಕ್ಕಳಿಗೆ ರೆಡಿ ಮಾಡಿ ಅವ್ರನ್ನೇ ಬಿಟ್ಬಿಡ್ತಿದ್ದೆ ನಾನು, ನೀವು ಮಾಡಿಕೊಡ್ರಿ ಅಂತ ಹೇಳಿ. ನಾನು ಬರೀ ಅಡುಗೆ ಕೆಲಸ ಅಷ್ಟು ಮಾಡ್ಕೋತಾ ಇದ್ದೆ. ಈ ಸತಿ ನಾನೇ ಪೂಜೆ ಮಾಡಬೇಕಾಗಿದ್ದರಿಂದ ಈ ರೀತಿ ನಾನು ಎಲ್ಲ ರೆಡಿನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ನೋಡಿರಿ, ಇಲ್ಲಿ ನಾನು ಪ್ಲೇಟೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈಗ ಒಬ್ರಿಗೆ ಕೊಟ್ಟು ಬಂದೆ ಆಲ್ರೆಡಿ, ಇನ್ನೊಬ್ರಿಗೆ ಕೊಡ್ತೀನಿ. ನಾನು ಎರಡೇ ಮನೆಗೆ ಕೊಡೋದು. ಅಷ್ಟು ಕೊಟ್ಟು ಬಂದೆ. ಬಂದಾದಮೇಲೆ ನೋಡಿರಿ, ಚೋಡ ಮತ್ತು ಶೇಂಗದ ಉಂಡೆ ಇಷ್ಟ ಆಗ್ಯಾವು. ಈ ಸದ್ಯ ನಾವು ತಿನ್ನಬೇಕು. ಯಾಕಂದರೆ ಇವತ್ತು ಉಪವಾಸ ಇರೋದ್ರಿಂದ ಏನು ಮಾಡ್ತೀವಿ ಅಂತಂದ್ರೆ, ನೈಟ್ ಒಂದು ಸತಿ ಇದನ್ನು ತಿನ್ಕೊಂಬಿಡ್ಬೇಕು. ಇದನ್ನು ಬಿಟ್ಟರೆ ಬೇರೆ ಊಟ ಆಗಲಿ ನಾಷ್ಟ ಆಗಲಿ ಅದೇನು ತಿನ್ನೋಕ್ಕಾಗಲ್ಲ. ಚೋಡ ಮತ್ತು ಇದು ಕಡಲೆ ಉಸ್ಲಿ ಉಂಡೆ ತಿನ್ಬೋದು. ಇದಿಷ್ಟು ತಿಂದ್ಬಿಟ್ಟು ನಾವು ಇವತ್ತಿನ ಒಂದೊತ್ತನ್ನ ಮುಗಿಸ್ಬೋದು. ಆಮೇಲೆ ನಾಳೆ ಹೋಳ್ಗೆ ಅಥವಾ ಕಡುಬೆ ಮಾಡಬೇಕು. ಯಾರು ಜಾಸ್ತಿ ಅಷ್ಟೊಂದು ಹೋಳ್ಗೆ ಮಾಡಲ್ಲ. ನೋಡಬೇಕು ನಾಳಿನದ್ರಲ್ಲಿ ಏನಾಗುತ್ತೆ ಅಂತ. ನಾಳೆ ಏನಾದರೂ ಒಂದು ಸ್ವೀಟ್ ಮಾಡಿಕೊಂಡು ಆವಾಗ ನಾವು ಒಂದೊತ್ತನ್ನ ಬಿಡಬೇಕು. ಆವಾಗ ಊಟ ಮಾಡಬೇಕು. ಅಲ್ಲಿವರೆಗೂ ಏನೂ ತಿನ್ನೋಕೆ ಹೋಗಬಾರ್ದು, ಊಟ ಕೂಡ ಮಾಡಬಾರ್ದು. ಈ ರೀತಿ ಒಂದೊತ್ತನ್ನ ನಾನು ಇವತ್ತು ಮುಗಿಸಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ವಿಡಿಯೋದು ಹೊಸದಾಗಿ ನೋಟಿಫಿಕೇಷನ್ ಬರುತ್ತೆ. ಫಸ್ಟ್ ವಿಡಿಯೋ ನೀವೇ ನೋಡ್ಬೋದು. ಓಕೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ಉಸುಳಿ ಎಲ್ಲ ಫಳಾರ, ತುಂಬಾ ಖುಷಿ ಆಯಿತು ಹಬ್ಬದ್ದು. ನಿಮ್ಗೆ ಹೆಂಗೆ ಅನ್ನಿಸ್ತಂತೆ ವಿಡಿಯೋ ಮೂಲಕ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತೀನಿ. ನಮ್ಮ ನಾಗರ ಪಂಚಮಿ ನಾಗಪ್ಪನ ಹಾಲು ಎರೆಯೋದು ಈ ರೀತಿಯಾಗಿದೆ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದು ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.